Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಗೋಚರ ಫಲ ಅಂದ್ರೆ ಏನು, ದಶಾಭುಕ್ತಿ ಅಂದ್ರೆ ಏನು ಅಂತ ಡೀಟೇಲ್ ಆಗಿ ತಿಳ್ಸ್ಕೊ ಹೋಗ್ತೀನಿ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ಬೆಳಿಗ್ಗೆ 9:30ರಿಂದ ರಾತ್ರಿ 8:30ವರೆಗೂ ಭವಿಷ್ಯ ಜ್ಯೋತಿಷ್ಯ ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರು ನಿಮ್ಮ ಜಾತಕ ಬಗ್ಗೆ, ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಮಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಇವಾಗ ಗೋಚರ ಫಲ ಅಂದ್ರೆ ಏನು ಅಂತ ಹೇಳ್ತೀನಿ. ಈ ಗೋಚರ ಫಲ ಅನ್ನೋದು ಇವಾಗ ಡೈಲಿ ಯೂಟ್ಯೂಬ್ ಅಲ್ಲಿ, ಟಿವಿಯಲ್ಲಿ ಬರ್ತಾ ಇರುತ್ತೆ. ದಿನ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ, ವರ್ಷ ಭವಿಷ್ಯ ಅಂತ ಹೇಳ್ತಾರಲ್ಲ. ಎಷ್ಟೇ ಜ್ಯೋತಿಷ್ಯರು ಮಾಸ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಅಂತ ಹೇಳಿದ್ರು ಇವೆಲ್ಲ ಬಂದು ಗೋಚರ ಫಲ ಅಂತಾರೆ. ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ಕುತ್ಕೊಂಡು ಜ್ಯೋತಿಷ್ಯರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ಅವರು ಡೈಲಿ ಹೇಳ್ತಾರಲ್ಲ, ಈ ವರ್ಷ ನಿಮ್ಗೆ ಹೀಗಿರುತ್ತೆ, ಈ ವರ್ಷ ಈ ತಿಂಗಳು ನಿಮ್ಗೆ ಇವೆಲ್ಲ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಇವೆಲ್ಲ ಬಂದು ಗೋಚರ ಫಲ. ಇದು ನಿಮ್ಮ ಜೀವನದಲ್ಲಿ ಬರೀ 20% ಮಾತ್ರ ವರ್ಕ್ ಆಗುತ್ತೆ. ಯಾಕಂದ್ರೆ ಗೋಚರ ಫಲ ಅನ್ನೋದು ಸೊ ನೀವು ಹುಟ್ಟಿರೋ ರಾಶಿಯಲ್ಲಿ ಈ ಪ್ರಪಂಚದಲ್ಲಿ ಎಷ್ಟು ಜನ ಹುಟ್ಟಿದಾರೋ ಅವರೆಲ್ಲರಿಗೂ ಕಡಿಮೆ ಆಗುತ್ತೆ. ಈ ಗೋಚರ ಫಲ ಬಂದು ಜನರಲ್. ಸೊ ಇದು ನಿಮ್ಮ ಲೈಫಲ್ಲಿ ಬರೀ 20% ಮಾತ್ರ ತಕೊಳ್ಳಿ. ಯೂಟ್ಯೂಬ್ ಅಲ್ಲಿ ತುಂಬಾ ಜ್ಯೋತಿಷ್ಯರು, ತುಂಬಾ ಪುರೋಹಿತರು ವಿಡಿಯೋ ಹೇಳ್ತಾರಲ್ವ, ಈ ತಿಂಗಳು ಹಿಂಗಿರುತ್ತೆ, ದಿನ ಭವಿಷ್ಯ, ಈ ವಾರ ಹಿಂಗಿರುತ್ತೆ, ಈ ದಿನ ಹಿಂಗಿರುತ್ತೆ ಅಂತ. ಇವೆಲ್ಲ ಅವ್ರು ಎಷ್ಟೇ ಹೇಳಿದ್ರು ನಿಮ್ಮ ಲೈಫಲ್ಲಿ 20% ಮಾತ್ರ ವರ್ಕ್ ಆಗುತ್ತೆ ಅಷ್ಟೇ. ಇವಾಗ ಗುರು ಗೋಚರ ಫಲ, ಶನಿ ಗೋಚರ ಫಲ, ರಾಹು ಕೇತು ಗೋಚರ ಫಲ, ಸೊ ಮಂಗಲ ಗೋಚರ ಫಲ, ಇವೆಲ್ಲ ಬಂದು ನಿಮಗೆ 20% ವರ್ಕ್ ಆಗೋದು ಅಷ್ಟೇ. ಯಾಕೆ 100% ವರ್ಕ್ ಆಗೋದಿಲ್ಲ ಅಂದ್ರೆ, ಇಲ್ಲ, 100% ವರ್ಕ್ ಆಗೋದಿಲ್ಲ. ಯಾಕೆ ವರ್ಕ್ ಆಗೋದಿಲ್ಲ ಅಂದ್ರೆ ದಶಾಭುಕ್ತಿಗೆ 80% ವರ್ಕ್ ಆಗುತ್ತೆ. ಈ ದಶಾಭುಕ್ತಿ ಅಂದ್ರೆ ಏನು ಅಂದ್ರೆ, ನಿಮ್ದಂತ ಒಂದು ಜಾತಕ ಇರುತ್ತಲ್ವಾ, ನಿಮ್ಮ ಜಾತಕ ಇರುತ್ತೆ ನಿಮ್ಮ ಹತ್ರ. ನೀವು ಹುಟ್ಟಿರೋ ಹೆಸರು, ನೀವು ಹುಟ್ಟಿರೋ ಡೇಟ್ ಆಫ್ ಬರ್ತು, ನೀವು ಹುಟ್ಟಿರೋ ಟೈಮು, ನೀವು ಹುಟ್ಟಿರೋ ಪ್ಲೇಸು, ಯಾವ ಜಿಲ್ಲೆ ಅಂತ ಹಾಕಿದಾಗ ನಿಮ್ಗೆ ಕುಂಡ್ಲಿ ಬರುತ್ತೆ. ನಿಮ್ ಕುಂಡ್ಲಿ ಪ್ರಕಾರ ಇವಾಗ ತಕ್ಷಣಕ್ಕೆ ನಿಮಗೆ ಯಾವ ದಶೆ ನಡೀತಿದೆ, ಯಾವ ಭುಕ್ತಿ ನಡೀತಿದೆ ಅಂತ ಇರುತ್ತೆ. ಅದು ನಿಮಗೆ ಗುರು ದಶೆ, ಶನಿ ದಶೆ, ರಾಹು ದಶೆ, ಸೂರ್ಯ ದಶೆ, ಶುಕ್ರ ದಶೆ, ಕೇತು ದಶೆ, ನಿಮ್ಗೆ ಏನೋ ಒಂದು ದಶೆ ನಡೀತಿರುತ್ತೆ. ಆ ದಶಾ ಭುಕ್ತಿ ಮೇಲೆ ನಿಮ್ಮ ಲೈಫು 80% ರಿಸಲ್ಟ್ ತಂದು ಕೊಡುತ್ತೆ. ಯಾವತ್ತೂ ಅಷ್ಟೇ ದಶಾಭುಕ್ತಿ 80% ರಿಸಲ್ಟ್ ಬರುತ್ತೆ ನಿಮ್ಮ ಲೈಫಲ್ಲಿ. ಇವಾಗ ಈ ವಿಡಿಯೋ ನೀವು ಕುತ್ಕೊಂಡು ನೀವು ನೋಡ್ತಿದ್ದೀರಲ್ಲ, ಈ ವಿಡಿಯೋ ನೀವು ಬಸ್ಸಲ್ಲಿ ಹೋಗ್ತಾ ನೋಡ್ತಾ ಇರ್ಬೋದು, ಆಫೀಸಲ್ಲಿ ಕುತ್ಕೊಂಡು ನೋಡ್ಬೋದು, ನಿಮ್ ಮನೇಲಿ ಕುತ್ಕೊಂಡು ನೋಡ್ಬೋದು. ಇವಾಗ ಈ ವಿಡಿಯೋ ನೀವು ಯಾವ ಮನೇಲಿ ಕುತ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಮ ಆರೋಗ್ಯ ಹೆಂಗೈತೆ, ನಿಮ್ಮ ಮನೆ ಸ್ಥಿತಿ ಹೆಂಗೈತೆ, ನೀವೇನ್ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಗಂಡ ಹೆಂಡತಿ ಮದುವೆ ಜೀವನ ಹೆಂಗೈತೆ, ನಿಮ್ಮ ಮಕ್ಕಳು ಹೆಂಗಿದ್ದಾರೆ, ನಿಮ್ಮ ಆರೋಗ್ಯ ಹೆಂಗೈತೆ, ನಿಮ್ಮ ಹತ್ರ ಇರೋ ಹಣಕಾಸು ಪರಿಸ್ಥಿತಿ ಹೆಂಗೈತೆ, ನಿಮ್ಮ ಸ್ಟೇಟಸ್ ಹೆಂಗೈತೆ, ನಿಮ್ಮ ಇಡೀ ಜೀವನ ಡಿಸೈಡ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿಗೆ 80% ರಿಸಲ್ಟ್ ಬರುತ್ತೆ ಜ್ಯೋತಿಷ್ಯ ಪ್ರಕಾರ. ಈ ಗೋಚಾರ ಫಲ ಬಂದು ಬರೀ 20% ಮಾತ್ರ. ನಾನೇ ಎಲ್ಲ ನಂತರ ಯಾವುದೇ ಜ್ಯೋತಿಷ್ಯರು ಇವಾಗ ಕನ್ನಡದಲ್ಲಿ ಸುಮಾರು ಒಂದು 50 ಜ್ಯೋತಿಷ್ಯರು ವಿಡಿಯೋಸ್ ಹಾಕ್ತಾ ಇರ್ತಾರೆ. ಅವ್ರು ಹೇಳೋ ಗೋಚಾರ ಫಲ ಅದು ಡೈಲಿ ದಿನ ಭವಿಷ್ಯ ಆಗಿರ್ಬೋದು, ತಿಂಗಳ ಭವಿಷ್ಯ ಆಗಿರ್ಬೋದು, ವರ್ಷ ಭವಿಷ್ಯ ಆಗಿರ್ಬೋದು, ಇವೆಲ್ಲ ನಿಮ್ಮ ಜೀವನದಲ್ಲಿ 20% ವರ್ಕ್ ಆಗೋದು. 100% ಯಾವ್ದು ವರ್ಕ್ ಆಗಲ್ಲ. ಬ್ಯಾಲೆನ್ಸ್ ಇರೋ 80% ಬಂದು ನಿಮ್ಮ ದಶಾಭುಕ್ತಿ. ನಿಮಗೆ ಈ 2026ನೇ ಪ್ರಕಾರ ಯಾವ ದಶೆ ನಡೀತಿದೆ, ಯಾವ ಭುಕ್ತಿ ನಡೀತಿದೆ, ಯಾವ ಅಂತರ್ಭುಕ್ತಿ ನಡೀತಿದೆ ಅಂತ ಡಿಸೈಡ್ ಆಗಿರುತ್ತೆ. ಆ ದಶಾ ಪ್ರಕಾರನೇ ನಿಮಗೆ ಆ ದಶೆದಲ್ಲಿ ಮದುವೆ ಆಗುತ್ತಾ, ಇಲ್ಲ ಮಕ್ಕಳಾಗ್ತಾರಾ, ಮನೆ ಕಟ್ತೀರಾ, ಕೋರ್ಟ್ ಕೇಸ್ ವಿನ್ ಆಗ್ತೀರಾ, ಆರೋಗ್ಯ ಚೆನ್ನಾಗಿರುತ್ತಾ, ಆಸ್ತಿ ಬರುತ್ತಾ, ಇವೆಲ್ಲ ಡಿಸೈಡ್ ಮಾಡೋದು ನಿಮ್ಮ ದಶಾಭುಕ್ತಿ. ಸೊ ನೀವು ನನ್ನ ಹತ್ರ ಜಾತಕ ಕೊಟ್ಟು ನಿಮ್ಮ ಭವಿಷ್ಯ ತಿಳ್ಕೊಬೇಕಂತ ಏನು ರೂಲ್ಸ್ ಇಲ್ಲ. ನಿಮ್ಗೆ ಇಷ್ಟ ಆಗಿದ್ದೆ ನನ್ನ ಹತ್ರ ನಿಮ್ಮ ಭವಿಷ್ಯ ಜಾತಕ ತಿಳ್ಕೊಬೋದು. ನಾನು ಬಂದು KP ಜ್ಯೋತಿಷ್ಯ ಹೇಳ್ತೀನಿ. ನೀವೇನಾದ್ರೂ ಒಬ್ರ ಹತ್ರ ಹೋಗಿ ನಿಮ್ಮ ಜಾತಕ ಕೊಡ್ತೀರಾ ಅಂದ್ರೆ ಅವ್ರನ್ನ ಒಂದೇ ಒಂದ್ ಮಾತು ಕೇಳಿ, ನಿಮಗೆ KP ಜ್ಯೋತಿಷ್ಯ ಬರುತ್ತಾ ಅಂತ ಕೇಳಿ. ಮತ್ತೆ ಹೇಳ್ತಿದ್ದೀನಿ, ನಿಮಗೆ KP ಜ್ಯೋತಿಷ್ಯ ಬರುತ್ತಾ ಅಂತ ಕೇಳಿ. ಯಾಕಂದ್ರೆ KP ಜ್ಯೋತಿಷ್ಯ ಪ್ರಕಾರ ಎಕ್ಸಾಕ್ಟ್ ಆಗಿ ಅಕ್ಯುರೇಟ್ ಆಗಿ ತಿಳ್ಕೊಬೋದು. ಇವಾಗ ಈ ಜನವರಿ ತಿಂಗಳಿಂದ ಮಾರ್ಚ್ ತಿಂಗಳೊಳಗಡೆ ನೀವು ಗಾಡಿ ತಕ್ಕೊಂತೀರ ಅಂದ್ರೆ ಖಂಡಿತ ತಕ್ಕೊಂತೀರಾ. ನಿಮಗೆ ಅಲ್ಲಿ ಯೋಗ ಅಂತ ಇರುತ್ತೆ. ಯೋಗ ಬಂದ್ಮೇಲೆ ಸೊ ನಿಮಗೆ ಅದು ಬರ್ಬೇಕಂದ್ರೆ ನೀವು ಕ್ಯಾಶ್ ಅಲ್ಲಿ ತಕ್ಕೊಬೇಕಾ ಇಲ್ಲ ಲೋನ್ ಅಲ್ಲಿ ತಕ್ಕೊಬೇಕಂತ ಎಲ್ಲ ಡೀಟೇಲ್ ಆಗಿ KP ಜ್ಯೋತಿಷ್ಯ ಮೂಲಕ ತಿಳ್ಕೊಬೋದು. KP ಜ್ಯೋತಿಷ್ಯ ನಾನು ಕಲ್ತಿದ್ದೀನಿ, ಅದ್ರ ಪ್ರಕಾರ ಹೇಳ್ತಿದ್ದೀನಿ. ಸೊ ನಿಮ್ಗೆ ಇಷ್ಟ ಇದ್ರೆ ನನ್ನ ತಿಳ್ಕೊಬೋದು, ಇಲ್ಲಾಂದ್ರೆ ಬೇರೆ ಎಲ್ಲಾದ್ರೂ ಜ್ಯೋತಿಷ್ಯರ ಹತ್ರ ಹೋಗ್ದಾಗ ನಿಮಗೆ KP ಜ್ಯೋತಿಷ್ಯ ಬರುತ್ತಾ ಅಂತ ಕೇಳಿ, ದಶಾಭುಕ್ತಿ ಬಗ್ಗೆ ನಂಗೆ ಹೇಳಿ. ಈ ವರ್ಷ ನನಗೆ 2026ನೇ ವರ್ಷ ನನಗೆ ಏನ್ ದಶಾಭುಕ್ತಿ ನಡೀತಿದೆ, ಅದರಿಂದ ನನಗೆ ಏನು ಉಪಯೋಗ ಇದೆ ಅಂತ ಕೇಳಿ. ಮತ್ತೆ ನಿಮ್ಗೆ ಕಸ್ಪಲ್ ಲಿಂಕ್ ಬಗ್ಗೆ ಗೊತ್ತಾ ಅಂತ ಕೇಳಿ. ಕಸ್ಪಲ್ ಲಿಂಕ್ ಅಂತ, ಕಸ್ಪಲ್ ಲಿಂಕ್ ಅಂದ್ರೆ ಇವಾಗ ನಿಮ್ಮ ಜಾತಕ ತಕೊಂಡೋಣ ಒಂದು ಎಕ್ಸಾಂಪಲ್. ನಿಮ್ಮ ಜಾತಕದಲ್ಲಿ ಲಗ್ನದಿಂದ 4ನೇ ಮನೆಯಲ್ಲಿ ಒಂದು ಶುಕ್ರ ಇದೆ. 4ನೇ ಮನೆ ಶುಕ್ರ ಇದು ಏನಾಗುತ್ತೆ, ಕಂಫರ್ಟ್ ಆಗಿ ಒಳ್ಳೆ ಮನೆ ಇರುತ್ತೆ, ಒಳ್ಳೆ ಕಾರ್ ಇರುತ್ತೆ, ಒಳ್ಳೆ ಗಾಡಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅವೆಲ್ಲ ಸುಳ್ಳು, ಏನು ವರ್ಕ್ ಆಗಲ್ಲ. ಯಾಕಂದ್ರೆ ಲಗ್ನದಿಂದ 4ನೇ ಮನೇಲಿ ಶುಕ್ರ ಕುತ್ಕೊಂಡು ಏನು ಕೊಡಲ್ಲ. ಶುಕ್ರ ಬಂದು ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದೆಯೋ ಅದ್ರ ಫಲ ಕೊಡುತ್ತೆ. ಸಪೋಸ್ ಶುಕ್ರ ನಾಲ್ಕನೇ ಮನೇಲಿ ಕುತ್ಕೊಂಡಿದೆ, ಶುಕ್ರ ಬಂದು ಏನಾದ್ರೂ ಎಕ್ಸಾಂಪಲ್, ಶನಿ ನಕ್ಷತ್ರದಲ್ಲಿ ಕುತ್ಕೊಂಡೈತೆ. ಶನಿ ನಕ್ಷತ್ರ, ಶನಿ ಬಂದು ನಿಮಗೇನಾದ್ರೂ 8ನೇ ಮನೆ ಕುತ್ಕೊಂಡಿರ್ತಾರೆ. ಆವಾಗ 8ನೇ ಮನೆ ಸಂಬಂಧಪಟ್ಟಿದ್ದು ಫಲ ನಿಮ್ಗೆ ಕೊಡುತ್ತೆ. ಆವಾಗ 4ನೇ ಮನೇಲಿ ಶುಕ್ರ ಇದ್ದೆ ನಿಮ್ಗೆ ಏನು ರಿಸಲ್ಟ್ ಕೊಡಲ್ಲ, ಕಂಫರ್ಟ್ ಮನೆ ಕಾರು ಏನು ಕೊಡಲ್ಲ. ಯಾಕಂದ್ರೆ ಶುಕ್ರ ಕುತ್ಕೊಂಡಿದ್ದು ಶನಿ ನಕ್ಷತ್ರ. ಶನಿ ಎಷ್ಟನೇ ಮನೆಗೆ ಐತೆ? 8ನೇ ಮನೆ. 8ನೇ ಮನೆಗೆ ಶನಿ ಇದ್ದೆ. ಸೊ ನಿಮಗೆ ಒಂದು ಮನೆ ತಕೊಬೇಕು, ಒಂದ್ ಗಾಡಿ ತಕೊಬೇಕು, ಒಂದ್ ಕಾರ್ ತಕೊಬೇಕು ಅನ್ಕೊಂಡಾಗೆಲ್ಲ ತುಂಬಾ ಕಷ್ಟ ಇರುತ್ತೆ, ತುಂಬಾ ಸ್ಟ್ರೆಸ್ ಇರುತ್ತೆ, ತಕೊಂಡಕ್ ಆಗ್ತಾ ಇರಲ್ಲ. KP ಜ್ಯೋತಿಷ್ಯ ಈ ರೀತಿ ನಾವು ನೋಡ್ತೀವಿ. ಒಂದು ಗ್ರಹ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದ್ಯೋ, ಶನಿ ಎಂಟನೇ ಮನೆಗೈತೆ. ಶನಿ ಬಂದು ನೆಕ್ಸ್ಟ್ ಬೇರೆ ಗುರು ನಕ್ಷತ್ರ ಕುತ್ಕೊಂಡಿರುತ್ತೆ. ಟೋಟಲ್ 3 ಕ್ಯಾಟಗರಿ. ಶುಕ್ರ 4ನೇ ಮನೆ, ಶುಕ್ರ ಕುತ್ಕೊಂಡಿದ್ದು ಶನಿ ನಕ್ಷತ್ರ, ಶನಿ 8ನೇ ಮನೆ ಕುತ್ಕೊಂಡೈತೆ. ಶನಿ ಇರೋದು ಗುರು ನಕ್ಷತ್ರ, ಗುರು 2ನೇ ಮನೆ ಕುತ್ಕೊಂಡೈತೆ. ನೋಡಿದ್ರಾ? ಶುಕ್ರ, ಶನಿ ನಕ್ಷತ್ರ, ಗುರು ನಕ್ಷತ್ರ, ಟೋಟಲ್ 3 ಕ್ಯಾಟಗರಿ. ಇದನ್ನೇ ಕಸ್ಪಲ್ ಲಿಂಕ್ ಅಂತಾರೆ. KP ಜ್ಯೋತಿಷ್ಯ ಕಲ್ತಿದ್ದು ಗೊತ್ತಾಗುತ್ತೆ. KP ಜ್ಯೋತಿಷ್ಯ ಯಾರು ಹೇಳ್ತಾರೋ ಅವ್ರ ಹತ್ರ ಹೋಗಿ ನಿಮ್ ಜಾತಕ ತೋರಿಸ್ಕೊಳ್ಳಿ. ಸೊ ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು ಗೋಚರ ಫಲ ಅಂದ್ರೆ ಏನು, ದಶಾಭುಕ್ತಿ ಅಂದ್ರೆ ಏನು. ಇನ್ನೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಪರವಾಗಿಲ್ಲ, ವಿಡಿಯೋ ಲೇಟ್ ಆದ್ರೂ ಪರವಾಗಿಲ್ಲ, ನಿಮಗೆ ಒಂದು ನಾಲೆಜ್ ಅನ್ನೋದು ಬರಬೇಕು. ಗೋಚರ ಫಲ ಅಂದ್ರೆ ಏನು, ದಶಾಭುಕ್ತಿ ಅಂದ್ರೆ ಏನು, ನಮ್ಮ ಜೀವನದಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತಂತ. ಇವಾಗ ನೀವು ಒಂದು ಊಟ ತಿಂತಾ ಇದ್ದೀರಿ, ಎಕ್ಸಾಂಪಲ್ ಅನ್ನ ಸಾಂಬಾರು ಇಟ್ಕೊಂಡ್ ತಿಂತಾ ಇದ್ದೀರಿ, ಒಂದ್ ತಣಿಗೆಯಲ್ಲಿ ಅನ್ನ ಸಾಂಬಾರು ಇಟ್ಕೊಂಡ್ ತಿಂತಾ ಇದ್ದೀರಿ, ಪಕ್ಕದಲ್ಲಿ ಕುಡಿಯೋದಕ್ಕೆ ನೀರ್ ಇಟ್ಕೊಂಡಿದ್ದೀರಿ, ಒಂದು ಗ್ಲಾಸು ಇಟ್ಕೊಂಡಿದ್ದೀರಾ. ಅನ್ನ ಸಾಂಬಾರ್ ಐತಲ್ಲ, ಅನ್ನ ಸಾಂಬಾರ್ ಅನ್ನೋದು ಬಂದು ದಶಾಭುಕ್ತಿ, ಜ್ಞಾಪಕ ಇಟ್ಕೊಳ್ಳಿ. ಅನ್ನ ಸಾಂಬಾರ್ ಬಂದು ದಶಾಭುಕ್ತಿ. ಇದ್ರಿಗೆ 80% ನಿಮಗೆ ಅನ್ನ ಸಾಂಬಾರ್ ತಿಂದ್ರೆ ಕರೆಕ್ಟಾಗಿ ನಿಮ್ಗೆ ಹೊಟ್ಟೆ ತುಂಬುತ್ತೆ, ಹೌದಾ ಇಲ್ವಾ? ಅನ್ನ ಸಾಂಬಾರ್ ಒಂದು ಪ್ಲೇಟಲ್ಲಿ ಹಾಕೊಂಡು ತಿನ್ನೋವಾಗ ನಿಮ್ಗೆ ಹೊಟ್ಟೆ ತುಂಬುತ್ತೆ. ಇದು ದಶಾಭುಕ್ತಿ 80%. ಈ ಪಕ್ಕದಲ್ಲಿ ಸಪೋಸ್ ನಿಮ್ಗೆ ಊಟ ತಿನ್ನುವಾಗ ಏನಾದ್ರು ನೀರ್ ದಾವರ ಆಯ್ತಂದ್ರೆ ನಿಮ್ಗೆ ನೀರ್ ಕುಡಿಬೇಕು ಅನ್ಸುತ್ತಲ್ಲ, ನೀರ್ ಕುಡಿಯೋದ್ ಬಂದು ಗೋಚರ ಫಲ, ಇದಕ್ಕೆ ಬಂದು 20% ರಿಸಲ್ಟು. ಸೊ ನೀರ್ ಬಂದು ಗೋಚರ ಫಲ 20%. ತಣಿಗೆಯಲ್ಲಿ ಅನ್ನ ಸಾಂಬಾರು ಹಾಕೊಂಡು ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ತಿನ್ನೋದು ಬಂದು ದಶಾಭುಕ್ತಿ. ಇದರಲ್ಲಿ ದಶಾಭುಕ್ತಿ ಚೆನ್ನಾಗಿರುತ್ತಾ ಗೋಚರ ಫಲ ಚೆನ್ನಾಗಿರುತ್ತಾ ಅಂದ್ರೆ ದಶಾಭುಕ್ತಿನೇ. ಯಾಕಂದ್ರೆ ದಶಾಭುಕ್ತಿ ಹೊಟ್ಟೆ ತುಂಬಾ ಊಟ ತಿನ್ಬೋದು, ಗೋಚರ ಫಲ ಜಸ್ಟ್ ಒಂದಿಷ್ಟು ಗ್ಲಾಸಲ್ಲಿ ನೀರ್ ಕುಡಿಬೋದು. ಕಾನ್ಸೆಪ್ಟ್ ಅಷ್ಟ. ಸೊ ಕಾನ್ಸೆಪ್ಟ್ ಅರ್ಥ ಆಗಿದೆ ಅನ್ಕೊಂತೀನಿ. ಗೋಚರ ಫಲ ಅಂದ್ರೆ ಏನು, ದಶಾಭುಕ್ತಿ ಅಂದ್ರೆ ಏನು. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡ್ದಿರಾ GP ಗ್ರೂಪ್ನ ಸಬ್ಸ್ಕ್ರೈಬ್ ಇಟ್ಕೊಳ್ಳಿ. ಮತ್ತೆ ನೀವೇನಾದ್ರು ನನ್ನ ಹತ್ರ ಭವಿಷ್ಯ ಜಾತಕ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you so much.